ಲೋಕ ಅಖಾಡ ದಿನದಿಂದ ದಿನಕ್ಕೆ ಸಿಕ್ಕಾಪಟ್ಟೆ ರಂಗೇರ್ತಾ ಇದೆ. ಬೆಂಗಳೂರಿನಲ್ಲಿ ಭರ್ಜರಿ ತಂತ್ರಗಾರಿಕೆ ಎಲ್ಲಾ ಪಕ್ಷಗಳಿಂದಲೂ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರಿನ 3 ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಡಿಕೆ ಶಿವಕುಮಾರ್ BBMP ಟಿಕೆಟ್ ಆಕಾಂಕ್ಷಿಗಳಿಗೆ ಟಾಸ್ಕ್ ಕೊಟ್ಟಿದ್ದಾರಂತೆ. ಈ ಸಲ ಬೆಂಗಳೂರು ದಕ್ಷಿಣ, ಉತ್ತರ ಹಾಗೂ ಕೇಂದ್ರ ಕ್ಷೇತ್ರಗಳನ್ನ ಗೆಲ್ಲೋದಕ್ಕೆ Congress ಶತಪ್ರಯತ್ನ ಮಾಡ್ತಾ ಇದೆ. ಹಲವು ಅವಧಿಗೆ ಈ 3 ಕ್ಷೇತ್ರಗಳಲ್ಲೂ BJP ಯೇ ಜಯಬೇರಿ ಬಾರಿಸ್ತಾ ಇದ್ದು, ಈ ಸಲ Congress ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕೆ ಸಾಕಷ್ಟು ಗೇಮ್ ಪ್ಲಾನ್ ಮಾಡ್ತಾ ಇದೆ. ಬೆಂಗಳೂರಿನ ಉಸ್ತುವಾರಿ ಆಗಿರೋ ಡಿಕೆ ಶಿವಕುಮಾರ್ ಅವರಿಗೂ ಇದು ದೊಡ್ಡ ಚಾಲೆಂಜ್ ಆಗಿದೆ. ಈ ಹಿನ್ನೆಲೆಯಲ್ಲಿ BBMP ಮಾಜಿ Congress ಸದಸ್ಯರು ಹಾಗೆ ಈ ಬಾರಿಯ ಟಿಕೆಟ್ ಆಕಾಂಕ್ಷಿಗಳಿಗೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಟಾಸ್ಕ್ ಕೊಟ್ಟಿದ್ದಾರಂತೆ. ವಾರ್ಡ್ ಮಟ್ಟದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಂತೆ ಈ ಲೋಕ ಚುನಾವಣೆಯಲ್ಲೂ ಕೂಡ ಲೀಡ್ ಕೊಡೋ ನಾಯಕರಿಗೆ ಟಿಕೆಟ್ ಕೊಡೋ ಭರವಸೆಯನ್ನ ಡಿಕೆ ಶಿವಕುಮಾರ್ ಕೊಟ್ಟಿದ್ದಾರಂತೆ. ಹೀಗಾಗಿ ಒಂದೇ ವಾರ್ಡ್ನಲ್ಲಿರೋ ಟಿಕೆಟ್ ಆಕಾಂಕ್ಷಿಗಳು ಪೈಪೋಟಿಗೆ ಬಿದ್ದು ಪ್ರಚಾರ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ವಾರ್ಡ್ನಲ್ಲಿರೋ ಆಯಾ ನಾಯಕರ ಉಸ್ತುವಾರಿಯಲ್ಲಿರೋ ಬೂತ್ಗಳಲ್ಲಿ ಅತ್ಯಧಿಕ ವೋಟ್ ಆಗೋದ್ರ ಜೊತೆಗೆ Congress ಪರವಾಗಿ ಇರಬೇಕು ಅನ್ನೋ ಕಂಡೀಷನ್ ಹಾಕಲಾಗಿದೆಯಂತೆ. ಒಟ್ಟಾರೆ BJP ಪ್ರಾಬಲ್ಯ ಇರೋ ಬೆಂಗಳೂರು ಕೇಂದ್ರ, ಉತ್ತರ ಹಾಗೂ ದಕ್ಷಿಣ ಲೋಕಸಭಾ ಕ್ಷೇತ್ರದ ಗೆಲುವಿಗಾಗಿ ಡಿಸಿಎಂ ಡಿಕೆ BBMP ಚುನಾವಣೆಯ ಅಸ್ತ್ರವನ್ನ ಬಳಸಿಕೊಂಡಿದ್ದಾರೆ. ಡಿಕೆ ಶಿವಕುಮಾರ್ ಟಾಸ್ಕ್ಗೆ ಓಕೆ ಅಂತ ಹೇಳಿರೋ ಟಿಕೆಟ್ ಆಕಾಂಕ್ಷಿಗಳು ಭರದ ಕೆಲಸವನ್ನ ಶುರು ಮಾಡಿಕೊಂಡಿದ್ದಾರೆ. ಸದ್ಯ 225 ವಾರ್ಡ್ಗಳಾಗಿ ವಿಂಗಡಣೆಯಾಗಿರೋ BBMP ವ್ಯಾಪ್ತಿಯಲ್ಲಿ ಕೆಲವು ನಾಯಕರ ಹಿಡಿತ ಕಮ್ಮಿ ಇದೆ. ಹೀಗಾಗಿ ಎಷ್ಟರ ಮಟ್ಟಿಗೆ ಲೋಕಸಭಾ ಚುನಾವಣೆಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಈ ಅಸ್ತ್ರ ಪ್ರಯೋಜನಕಾರಿ ಆಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕು.